ಜಿಂದಾಬಾದ್ ಜಿಂದಾಬಾದ್ ಬಿಜೆಪಿ ಜಿಂದಾಬಾದ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್.
ನಮ್ಮ ಮೂರನೇ ಬಾರಿ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆ ಅಂತಂದರೆ ಇವತ್ತು ಎಂ ಎಸ್ ಪಿ ಪ್ರೈಸನ್ನು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ತಾವೆಲ್ಲ ಕೂಡ ಪತ್ರಿಕೆಗಳಲ್ಲಿ ನೋಡಿದ್ದೀರಾ. ನಾವು ಹೆಚ್ಚಿಗೆ ರಾಗಿ ಬೆಳೆಯತಕ್ಕಂಥ ಪ್ರದೇಶ. ಇವತ್ತು ರಾಗಿಗೆ ನಾನ್ನೂರ ನಲವತ್ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ಇವತ್ತು ರೈತರ ಬ- ಬೆಂಬಲ ಬೆಲೆ ನೀಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ರೈತರ ಪರವಾಗಿ, ಕರ್ನಾಟಕ ಬಿ ಜೆ ಪಿ ಪರವಾಗಿ ಹಾಗೂ ಮುಳಬಾಗಿಲಿನ ಬಿ ಜೆ ಪಿ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ಏನು ಈ ಕಾರ್ಯಕ್ರಮ, ಇವತ್ತು ಇಡೀ ರಾಜ್ಯದಾದ್ಯಂತ ಇವತ್ತು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಈ ಪ್ರತಿಭಟನೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಹೆಚ್ಚಿಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಇವತ್ತು ಕಾಂಗ್ರೆಸ್ ಸರ್ಕಾರ ನೀತಿಗೆಟ್ಟ ಸರ್ಕಾರ. ಕಾರಣ ಏನಂತಂದ್ರೆ, ಬಂದಾಗಿಂದ ಕೂಡ ಒಂದೊಂದಾಗಿ ಜನಕ ಜನ ಜನಪರ ಕಾರ್ಯಕ್ರಮಗಳನ್ನ ನಿಲ್ಲಿಸುತ್ತಾ ಜನರಿಗೆ ಹೊರೆಯಾಗುವಂತ ರ- ದರಗಳನ್ನ ಹೆಚ್ಚಿಸುತ್ತಾ ಹೋಗುತ್ತಿದೆ. ಒಂದಲ್ಲ ಎರಡಲ್ಲ, ಇವತ್ತು ರೈತರಿಗೆ ಬಿತ್ತನೆ ಬೀಜ ಬೆಳೆ ಬೆಳೆಯುವಂತ ಸಮಯ. ಇವತ್ತು ಬಿತ್ತನೆ ಬೀಜ ಕೂಡ ಅರವತ್ತೈದರಿಂದ ಎಪ್ಪತ್ತೈದು ಪರ್ಸೆಂಟು ಜಾಸ್ತಿ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿಯಲ್ಲಿ ಇವತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಬರ್ತಾ ಇತ್ತು, ವಿದ್ಯಾ ವಿದ್ಯಾವೇತನ. ಆ ವಿದ್ಯಾವೇತನವನ್ನು ರೈತರ ಮಕ್ಕಳಿಗೆ ಬರ್ತಾ ಇದ್ದನ್ನು ನಿಲ್ಲಿಸಿ ಇವತ್ತು ರೈತರ ಮಕ್ಕಳಿಗೆ ಹೆಚ್ಚಿಗೆ ಫೀಸನ್ನು ಏನು ಶುಲ್ಕವನ್ನು ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥ ಗೊತ್ತಿರ್ತಕ್ಕಂಥದ್ದು ಎರಡನೇದು. ಮೂರನೇದಾಗಿ ಎಸ್ ಸಿ ಎಸ್ ಟಿಗೆ ಇದ್ದಂಥ ಮೀಸಲಿಟ್ಟ ಹಣವನ್ನು ಇವತ್ತು ಕುಳಂ ಮಾಡಿ ಅದನ್ನು ಬೇರೆದಕ್ಕೆ ಉಪಯೋಗಿಸಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಈಗಾಗಲೇ ಗೊತ್ತಿರ್ತಕ್ಕಂಥ. ನಾಲ್ಕನೇದು, ಇವತ್ತು ಎಸ್ ಟಿ ಕಾರ್ಪೊರೇಷನಿಂದ ನೇರವಾಗಿ ತೆಲಂಗಾಣ ಚುನಾವಣೆಗೆ ತೆಲಂಗಾಣ ಬೇನಾಮಿ ಅಕೌಂಟ್ಗೆ, ಬೇನಾಮಿ ಅಕೌಂಟು ಸ್ವಸಹಾಯ ಸಂಘಗಳಿಗೆ ಮತ್ತು ಕೋಆಪರೇಟಿವ್ ಸೊಸೈಟಿಗಳಿಗೆ ನೇರವಾಗಿ ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಆ ಸಂಬಂಧಪಟ್ಟ ಖಾತೆ ಸಚಿವರು ನೇರವಾಗಿ ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ರು ಕೂಡ ನಾಚಿಕೆಟ್ಟ ಮಾನಗೆಟ್ಟ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮಾ ನೀಡದೆ ಇವತ್ತು ಸಬೂಬು ಹೇಳ್ತಾ ಇದ್ದಾರೆ. ಪಾಪ ಆ ಒಬ್ಬ ನಾಯಕ ಯಾರು ಆ ಮಂತ್ರಿ ಇದ್ರು, ಆ ಮಂತ್ರಿಯನ್ನು ಮಾತ್ರ ರಾಜೀನಾಮೆ ಪಡೆದಿದ್ದಾರೆ.
ನಾಗೇಂದ್ರ ನಾಗೇಂದ್ರನ ನಾಗೇಂದ್ರ ಅಲ್ಲ ಇದಕ್ಕೆ ಮುಖ್ಯ ಕಾರಣ. ಕಾರಣ ಏನು ಅಂತಂದ್ರೆ, ಮುಖ್ಯಮಂತ್ರಿ ಅವರು ತನ್ನ ಬಳಿಯೇ ತಮ್ಮ ಏನು ಆರ್ಥಿಕ ಇಲಾಖೆಯನ್ನು ತಮ್ಮ ಬಳಿನೇ ಇಟ್ಕೊಂಡಿದ್ದಾರೆ. ಆರ್ಥಿಕ ಇಲಾಖೆ ಅದು ಗೊತ್ತಿಲ್ಲದೆ ಟ್ರಾನ್ಸ್ಫರ್ ಆಗೋ ಕಷ್ಟ ಅಮೌಂಟು ಟ್ರಾನ್ಸ್ಫರ್ ಆಗೋ ಕಾರಣ ಇಲ್ಲ ಅಂತ ಅದು ಮುಖ್ಯಮಂತ್ರಿ ಕೂಡ ಈ ವಿಚಾರ ಗೊತ್ತಿದೆ. ಆದರೆ ನಾಗೇಂದ್ರನ ಬಲಿಪಶು ಮಾಡಿದ್ದಾರೆ. ಒಬ್ಬ ಎಸ್ ಟಿ ಸಮುದಾಯದ ನಾಯಕನನ್ನ ಬಲಿಪಶು ಮಾಡಿದ್ದಾರೆ ಹೊರತು ಇವರ ನಾಯಕರು ಯಾರು ಕೂಡ ಬಲಿಪಶು ಆಗಲಿಲ್ಲ. ಅದನ್ನ ಅದು ಮುಗಿತಾ ಇದ್ದಂಗೆ ಅದನ್ನು ಮುಚ್ಚಿಡಲು ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಏರಿಕೆ ಮಾಡಿದ್ದಾರೆ. ಇವತ್ತು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ಕೂಡ ನಾವು ಪ್ರತಿನಿತ್ಯ ಒಂದು ಲೀಟರ್ ಹಾಕೋರಿಗೆ ಮೂರುವರೆ ರೂಪಾಯಿಂದ ಮೂರುವರೆ ರೂಪಾಯಿ ಜಾಸ್ತಿ ಆಗ್ತದೆ, ಎರಡು ಲೀಟರ್ ಹಾಕೋರಿಗೆ ಏಳು ರೂಪಾಯಿ ಜಾಸ್ತಿ ಆಗ್ತದೆ. ಈ ರೀತಿಯಲ್ಲಿ ಲೆಕ್ಕ ಮಾಡ್ತಾ ಹೋದಾಗ ಅನೇಕ ನಾವು ತಿಂಗಳಿಗೆ ಸುಮಾರು ಸರಿಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಹೊರೆ ಆಗುವಂಥ ಸಾಮಾನ್ಯ ಜನರಿಗೆ ಹೊರೆ ಆಗ್ತದೆ. ಅದೇ ರೀತಿಯಲ್ಲಿ ಇವತ್ತು ಏನು ಡೀಸೆಲ್ ಬೆಲೆ ಜಾಸ್ತಿ ಆಗಿರೋದ್ರಿಂದ ಸರಕು ಸಾಗಾಣಿಕೆ ಮತ್ತು ಎಲ್ಲ ಸರಕು ಸಾಗ ಸರಕುಗಳು ಕೂಡ ಹೆಚ್ಚಿಗೆ ಆಗ್ತದೆ. ಆ ಹೆಚ್ಚಿಗೆ ಆಗೋದ್ರಿಂದ ಇವತ್ತು ಜನಸಾಮಾನ್ಯರಿಗೆ ಅದರ ಹೊರೆ ಬೀಳ್ತದೆ. ಅದರಿಂದ ಇವತ್ತು ತಕ್ಷಣ ರಾಜ್ಯ ಸರ್ಕಾರ ಇದನ್ನು ಹಿಂಪಡಿಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.